ದಲಿತ ಸಂಘರ್ಷ ಸಮಿತಿಯಿಂದ BN Venkatesh ರಾಜ್ಯ ಸಂಚಾಲಕರು. ಏನು ನಾವು ಸಾವಿತ್ರಿಬಾಯಿ ಫುಲೆ ಅವರು ಹುಟ್ಟಿದಹಬ್ಬ 3ನೇ ತಾರೀಕು, ಜನವರಿ 3ನೇ ತಾರೀಕು ಮಾಡಬೇಕಾಗಿತ್ತು. ಅಂದರೆ ನಾವು ಸುಮಾರು 28 ವರ್ಷದಿಂದ 3ನೇ ತಾರೀಕೆ ಮಾಡ್ಕೊಂಬತ್ತಿರೋದು. ಯಾಕೆ 1ನೇ ತಾರೀಕು ನಮ್ಮ ಇವರೆಲ್ಲನೂ ಇದ್ರಕ್ಕೆ ಹೋಗೋದ್ರಿಂದ ನಾವು 12ನೇ ತಾರೀಕು ಜನವರಿ 12 ಟೌನಲ್ಲಿ, ಬೆಂಗಳೂರು ಟೌನಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಏನು ನಮ್ಮ ಸಾವಿತ್ರಿಬಾಯಿ ಫುಲೆಯವರು ಇಡೀ ಭಾರತ ದೇಶಕ್ಕೆ ವಿದ್ಯೆ ತಂದು ಕೊಟ್ಟಿರೋ ದೇವತೆ. ಯಾಕಂದರೆ ನಮ್ಗೆ ವಿದ್ಯೆ ಅನ್ನೋದೇ ಗೊತ್ತಿರಲ್ಲ, ಸ್ಕೂಲ್ಗಳು ಅನ್ನೋದೇ ಗೊತ್ತಿರಲ್ಲ ನಮ್ಮ ಹಿಂದಿನ ಶತಮಾನದಲ್ಲಿ. ಅದನ್ನು ಜ್ಯೋತಿಬಾ ಫುಲೆಯವರು ಮಿಸ್ಸಸ್ಸನ್ನು ಟೀಚರ್ ಮಾಡಿ ಸಾವಿತ್ರಿಬಾಯಿ ಫುಲೆಯವರು ತುಂಬ ಕಷ್ಟ ಬಿದ್ದು ವಿದ್ಯೆಯನ್ನು ನಮಗೆ ಅವರು ದಾರಿ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಅವ್ರನ್ನ ನೆನೆಸ್ಕೊಂತ ನಾವು ಪ್ರತಿಯೊಂದು ವರ್ಷವೂ ಅವ್ರನ್ನ ದೇವತೆಗಳಂತ ತಿಳ್ಕೊಂಡು ನಾವು ಡಾಕ್ಟರ್ ಬಾಬಾ ಸಾಹೇಬ್ರಾಗಿರ್ಬೋದು, ಜ್ಯೋತಿಬಾ ಫುಲೆಯವರಾಗಿರ್ಬೋದು, ಸಾವಿತ್ರಿಬಾಯಿ ಫುಲೆಯವರು, ಪರಿಯಾರ್ ರಾಮಸ್ವಾಮಿಯವರು, ಇವರು ನಾರಾಯಣ ಗುರು, ಇವ್ರನ್ನೆಲ್ಲ ನೆನ್ಕೊಂತ ನಾವು ಚಳುವಳಿಗಳು ಮಾಡ್ಕೊಂಡು ಬಂದಿದ್ದೀರಿ. ಯಾಕಂದರೆ ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ರೇ ಇಲ್ಲ ಅಂದರೆ ನಾವು ಈ ದೇಶದಲ್ಲಿ ಏನು ಮಾಡೋಕ್ಕೂ ಆಗ್ತಿರಲ್ಲ. ಯಾಕಂದರೆ ನಾವು ಜೀತಗಳು ಮಾಡ್ಕೊಂಡು ಇರಬೇಕಾಗಿತ್ತು. ಇವಾಗೂ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಜೀತನೂ ಮಾಡ್ತವ್ರೆ, ದೇವಸ್ಥಾನಗಳಿಗೆ ಒಳಗಡೆ ಬಿಡ್ತಾಯಿರಲ್ಲ. ನಾವು ದೇವ್ರುಗಳ್ಕಿಂತ ಡಾಕ್ಟರ್ ಬಾಬಾ ಸಾಹೇಬ್ರು ನೆನಿಬೇಕು. ಈ ಏನು ನಮ್ಮ ಹಿರಿಯರಿದ್ದಾರೋ ಎಲ್ಲರನ್ನೂ ಅವ್ರನ್ನ ಪೂಜೆ ಮಾಡ್ಬೇಕಂತ ಹೇಳ್ತಾ, ಏನು ನಮ್ಮ ಭೀಮವಾದ ವತಿಯಿಂದ ಇಡೀ ರಾಜ್ಯ ಏನು ನಮ್ಮದು ಇವತ್ತು 22 ಜಿಲ್ಲೆ ರಾಜ್ಯ ಜಿಲ್ಲೆಯಲ್ಲಿ ನಾವು ಸಂಘಟನೆ ಮಾಡಿದ್ದೀರಿ. ಪ್ರತಿಯೊಂದು ಜಿಲ್ಲೆಯಿಂದನೂ ಪ್ರತಿಯೊಂದು ಜನಗಳೆಲ್ಲ ಬರ್ತಾಯಿದ್ದಾರೆ. ಏನು 12ನೇ ತಾರೀಕು ಒಂದು ಸುಮಾರು ಒಂದು 2,500 ಜನ ಬೆಂಗಳೂರಲ್ಲಿ ಸೇರ್ತಾಯಿದ್ದೀರಿ. ಯಾಕಂದರೆ ನಾವು ಆ ಅಮ್ಮನ್ನ ನೆನ್ಕೊಂತ ನಾವು ಇಡೀ ಭೀಮವಾದದಿಂದ ನಾವು ಇದು ಮಾಡ್ಬೇಕೇನು ಆ ನಮ್ಮ ಚಳುವಳಿಯಿಂದ ಒಂದು 3 ಘೋಷಣೆ ಮಾಡಿದ್ದೀರಿ. ಯಾಕಂದರೆ ನಮ್ಮ ಚಳುವಳಿಗಳು ಸುಮಾರು ದಿನಗಳಿಂದ ಚಳುವಳಿಗಳು ಮಾಡ್ಕೊಂಬರ್ತಾಯಿದ್ದೀರಿ. ನಮ್ಮ ಜನಾಂಗಗಳಿಗೆ ಏನಾದರೂ ಒಂದು ಮಾಡಬೇಕು, ನಮ್ಮ ನಂಬಿರೋ ಜನಾಂಗಗಳಿಗೆ ನಾವು ಮೋಸ ಮಾಡಬಾರ್ದು, ಅವ್ರನ್ನ ಜೊತೆಯಲ್ಲಿ ಹಾಕ್ಕಂಥ ಬಾಬಾ ಸಾಹೇಬ್ರ ಕನಸು ಅವರ ನೆನಸನ್ನ ನಾವು ಒಳ್ಳೆಯ ದಾರಿಯಲ್ಲಿ ತಗೊಂಡು ಹೋಗ್ಬೇಕಂತೇಳಿ ನಮ್ಮ ಭೀಮವಾದದಿಂದ ಏನು ನಾವು ನಮ್ಮ ಭೀಮವಾದದಿಂದ ಯಾರು ಮೆಂಬರ್ಶಿಪ್ ಆಗಿರ್ತಾರೋ ಅವ್ರಿಗೆ ಮನೆಯಲ್ಲಿ ಹೆರಿಗೆ ಆದರೆ 3,000 ರೂಪಾಯಿನ ಕೊಡ್ಬೇಕಂತೇಳಿ ನಾವು ತೀರ್ಮಾನ ಹಾಕ್ಕೊಂಡಿದ್ರಿ. ಆಮೇಲೆ ನಮ್ಮ ಚಳುವಳಿ ಮೆಂಬರ್ಶಿಪ್ ಯಾರಾಗಿರ್ತಾರೋ ಅವ್ರ ಮನೆಯಲ್ಲಿ ಯಾರನ್ನ ತೀರೋದ್ರೆ 3,000 ರೂಪಾಯಿ ನಾವು ಕೊಡ್ಬೇಕಂತೇಳಿ ನಾವು ತೀರ್ಮಾನಗಳು ಹಾಕ್ಕೊಂಡಿದ್ರಿ ನಮ್ಮ ರಾಜ್ಯ ಮಟ್ಟದವ್ರು ಎಲ್ಲರೂ ಸೇರಿ. ಆಮೇಲೆ ಸ್ಕೂಲ್ ಮಕ್ಕಳು, ಬಡವ್ರ ಮಕ್ಕಳಿಗೆ ಬುಕ್ಸು ಎಲ್ಲ ಜಿಲ್ಲೆಗೂ ಬುಕ್ಸು ಬಿಡುಗಡೆ ಮಾಡ್ತಾಯಿದ್ದೀರಿ. ಯಾಕಂದರೆ ನಾವು ಬಂದಂಥ ದಾರಿಗಳಲ್ಲಿ ಒಂದು ಬುಕ್ಸ್ ತಕ್ಕಂಡು ಓದೋಕೆ ಕೂಡ ನಮಗೆ ಆ ಟೈಮಲ್ಲಿ ತುಂಬ ಕಷ್ಟ ಇತ್ತು. ಅದರಿಂದ ನಾವು ಇಡೀ ರಾಜ್ಯ ಓಡಾಡಿದ್ದೀರಿ, ಎಲ್ಲ ಹಳ್ಳಿಗಳಲ್ಲಿ ನೋಡಿದ್ದೀರಿ ಅವ್ರ ಬಾಧೆಗಳನ್ನ. ದಿನಕೂಲಿ 200 ರೂಪಾಯಿ ಹೋದರೆ ಕೂಲಿ ಮಾಡಬೇಕು, ಇಲ್ಲಾಂದ್ರೆ ಅವ್ರಿಗೆ ಊಟಕ್ಕೂ ಕಷ್ಟ ಇದೆ. ಅಂಥ ಮಕ್ಕಳಿಗೆ ಸ್ಕೂಲ್ ಕಳ್ಸೋಕ್ಕೂ ಅವ್ರಿಗೆ ಯತ್ನ ಇಲ್ಲ. ಅದರಿಂದ ನಮ್ಮ ಸಂಘಟನೆಯವರಿಂದ ಎಲ್ಲ ನೆಕ್ಸ್ಟು ಜನವರಿ 12 ಪ್ರೋಗ್ರಾಮ್ ಮುಗಿದ ಮೇಲೆ ಪ್ರತಿಯೊಂದು ಹಳ್ಳಿಗೆ ಹೋಗಿ ಬಡವ್ರ ಮಕ್ಕಳನ್ನ ಗುರುತಿಸಿ ಬುಕ್ಸ್ಗಳು ಕೊಡ್ಬೇಕಂತೇಳಿ ನಾವು ಎಲ್ಲ ನಮ್ಮ ರಾಜ್ಯದಲ್ಲಿ ಲೀಡರ್ಸು, ಜಿಲ್ಲಾ ಸಂಚಾಲಕರ್ಕ, ತಾಲೂಕು ಸಂಚಾಲಕರಿಗೆ ಎಲ್ರಿಗೂ ಒಂದು ಇದು ಮಾಡಿದ್ದೀರಿ. ಈ ಕಾರ್ಯಕ್ರಮ ಮುಗಿದ ಮೇಲೆ ಪ್ರತಿಯೊಂದು ಹಳ್ಳಿಗೆ ಹೋಗಿ ಅವ್ರು ಯಾರು ಬಡವರಿದ್ದಾರೆ ಅವ್ರ ಮನೆಯಲ್ಲಿ ಗುರುತಿಸಿ ಅವ್ರ ಮಕ್ಕಳಿಗೆ ಬುಕ್ಸು, ಪೆನ್ನು ಇವೆಲ್ಲ ಕೊಡ್ಬೇಕಂತೇಳಿ ನಾವು ತೀರ್ಮಾನಗಳು ಹಾಕೊಂಡಿದ್ದೀರಿ.